ಎಲ್ಲ ರೈತ ಮಿತ್ರರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ರೈತರೇ. ಹಾಗೆ ಇವತ್ತಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ನೋಡೋದಾದರೆ, ಮಾರುಕಟ್ಟೆ ಬಂದು ಬಾಗಲಕೋಟೆ. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ನೂರ ಐವತ್ತು ಅಂದರೆ ಹದಿನೈದರಿಂದ ಮೂವತ್ತೈದು ರೂಪಾಯಿ ಒಂದು ಕೆ ಜಿ ಈರುಳ್ಳಿಯ ಬೆಲೆ ಆಗ್ತಾ ಇದೆ. ಅಂದರೆ ಹದಿನೈದು ನೂರ ನೂರರಿಂದ ಮೂರುವರೆ ಸಾವಿರ ತನಕ ಐತೆ ನೋಡ್ರಿ ಒಂದು ಕ್ವಿಂಟಲ್ ಈರುಳ್ಳಿಗೆ. ಹದಿನೈದು ನೂರರಿಂದ ಮೂರುವರೆ ಸಾವಿರ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ. ಬದಾಮಿ ಮಾರುಕಟ್ಟೆಯಲ್ಲಿ ಬಂದು ಹದಿನೈದು ನೂರು ಹಿಡಿದು ಮೂರು ಸಾವಿರದ ಎರಡು ನೂರು ರೂಪಾಯಿವರೆಗೆ ಉಳ್ಳಾಗಡ್ಡಿ ಸೇಲ್ ಆಗ್ತಾ ಇದೆ ಒಂದು ಕ್ವಿಂಟಲ್ಗೆ. ಹದಿನೈದು ನೂರು ರೂಪಾಯಿದಿಂದ ಮೂರು ಸಾವಿರದ ಎರಡು ನೂರು ರೂಪಾಯಿ ತನಕ ರೇಟ್ ಇದೆ. ಹಾಗೆ ವಿಜಾಪುರ ಬಿಜಾಪುರ ಮಾರುಕಟ್ಟೆಯಲ್ಲಿ ಬಂದು ಹನ್ನೆರಡು ನೂರು ರೂಪಾಯಿದಿಂದ ಮೂರು ಸಾವಿರ ತನಕ ರೇಟ್ ಇದೆ ನೋಡಿ. ಹನ್ನೆರಡು ನೂರು ರೂಪಾಯಿದಿಂದ ಮೂರು ಸಾವಿರ ತನಕ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಇದೆ ವಿಜಾಪುರದಲ್ಲಿ. ಬೆಳಗಾವಿಯ ಮಾರುಕಟ್ಟೆಯಲ್ಲಿ ಬಂದು ಒಂದು ನೂರ ಐವತ್ತು ರೂಪಾಯಿದಿಂದ, ಅಂದರೆ ಹದಿನೈದು ನೂರು ರೂಪಾಯಿದಿಂದ ಮೂರುವರೆ ಸಾವಿರ ತನಕ ಒಂದು ಕ್ವಿಂಟಲ್ಗೆ ಐತೆ ನೋಡ್ರಿ ರೇಟು. ಹದಿನೈದು ನೂರು ರೂಪಾಯಿದಿಂದ ಮೂರುವರೆ ಸಾವಿರ ತನಕ ಒಂದು ಕ್ವಿಂಟಲ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಬೆಳಗಾವಿದು ಆಗಿದೆ ರೈತರೇ. ಹಾಗೆ ಇನ್ನೊಂದು ಮಾರುಕಟ್ಟೆಯಾದಂಥ ಹುಬ್ಬಳ್ಳಿ ಮಾರುಕಟ್ಟೆ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಸಾವಿರ ರೂಪಾಯಿ ಹಿಡಿದು ಇಪ್ಪತ್ತೆರಡು ನೂರು ರೂಪಾಯಿ ತನಕ ರೇಟು ಇದೆ. ಹಾಗೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಕೂಡ ಎಷ್ಟಿದೆ ಅಂದರೆ ಒಂದು ಕ್ವಿಂಟಲ್ಗೆ ಹನ್ನೊಂದು ನೂರು ರೂಪಾಯಿದಿಂದ ಮೂರು ಸಾವಿರ ರೂಪಾಯಿ ತನಕ ಇದೆ ನೋಡಿ ಉಳ್ಳಾಗಡ್ಡಿ ರೇಟು ಒಂದು ಕ್ವಿಂಟಲ್ಗೆ ಸಾಂಗ್ಲಿಯಲ್ಲಿ. ಇದು ಇವತ್ತಿನ ಮಾರುಕಟ್ಟೆಯ ಬೆಲೆ ಇದಾಗಿದೆ ರೈತರೇ. ಹಾಗೆ ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಾವು ಪ್ರತಿದಿನ ಮಾರುಕಟ್ಟೆಯ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ರೈತರೇ. ಹಾಗೆ ಮತ್ತೆ ನಾಳಿನ ವಿಡಿಯೋದಲ್ಲಿ ಈರುಳ್ಳಿಯ ರೇಟನ್ನು ತರುತ್ತೇನೆ ರೈತರೇ.